ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇರೋದು ನಮ್ಮ ಪ್ರಸಿದ್ಧ ಜಿಲ್ಲೆ ಆದಂತಹ ಉತ್ತರ ಕನ್ನಡ ಜಿಲ್ಲೆಗೆ ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ನೀವು ಬರ್ರಿ, ನೋಡೋಣ ಉತ್ತರ ಕನ್ನಡ ಜಿಲ್ಲೆ ಹೆಂಗೈತೆ ಅಂಥೇಳಿ. ಆದರೂ ನೀವು ಅದಕ್ಕಿಂತ ಮುಂಚೆನೇ ಹೋಗಿ ಬಂದಿರ್ತೀರಿ, ಆದ್ರೆ ಎಷ್ಟೋ ಜನ ನಮ್ಮ ಕಾರವಾರನ ನೋಡಿಲ್ಲ. ನಾನು ಭಾಳ ಸಲ ನೋಡಿದ್ದೀನಿ, ಕಾರವಾರ ನೋಡಿಲ್ಲ ಅಂತಾರೆ. ಅದಕ್ಕೆ ಇವತ್ತು ಹೋಗೋಣ. ಹೆಂಗೆ ಹೋಗೋಣ ಅಂತಾರೆ, ನಾನೀಗ ಹಳ್ಯಾಳಿಂದ ಬಿಡ್ತೇನೆ. ಹಳ್ಯಾಳ ಟು ದಾಂಡೇಲಿ, ದಾಂಡೇಲಿ ಕುಂಬಾರವಾಡ, ಜೋಯಿಡಾ, ಅಲ್ಲಿಂದ ಅನ್ಸಿ, ಅನ್ಸಿಯಿಂದ ಕಾರವಾರ ಹೋಗೋಣ. ನೋಡೋಣಲ್ಲ ಹೆಂಗೈತಿ ನಮ್ಮ ದಟ್ಟವಾದ ಅರಣ್ಯ ಪ್ರದೇಶ ಹೆಂಗೈತಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಒಳಗೆ. ಎಲ್ಲರೂ ಅಂತಾರೆ ಯಾವ ಥರ ನಿಮ್ಮ ಕಡೆ ಫುಲ್ ಏನೈತಿ ಫಾರೆಸ್ಟ್ ಅಂತಾರೆ. ಅದಕ್ಕೆ ಅದನ್ನು ನೋಡ್ಕೊಂಡು ನಾನು ಇವತ್ತಲ್ಲೇ ನಮ್ಮ ಕಾರವಾರಕ್ಕೆ ಹೋಗೋಣಲ್ಲ, ನೋಡೋಣಲ್ಲ. ಯಾಕಂದ್ರೆ ಇವತ್ತು ಮಳೆ ಒಂದು ಭಾಳ ಐತಿ. ಅದಕ್ಕೆ ನಾನು ನೋಡಿದೆ, ಇವತ್ತು ಬೆಳಗಿಂದನೇ ಮಳೆ ಸ್ಟಾರ್ಟ್ ಐತಿ. ಆದರೂ ಹೋಗೋಣ, ಆರಾಮ ಹೋಗೋಣ, ನೋಡ್ಕೊಂಡ ಬರೋಡ್ರಿ ಹೆಂಗೈತೆ ನಮ್ಮ ಕಾರವಾರ ಅಂಥೇಳಿ. ಬರ್ರಿ ಹೋಗೋಣ. ಫ್ರೆಂಡ್ಸ್, ಈಗ ನಾನು ಇದರಿಂದ ಹಳ್ಯಾಳಿಂದ ಬಿಟ್ಟೆನು ನೋಡ್ರಿ. ಈಗ ಎಂಟ್ರೆನ್ಸ್ ಬರೋದು ಈಗ ನಮ್ದು ಶಿವಾಜಿ ಸರ್ಕಲ್ ಬರ್ತೈತಿ. ಅಲ್ಲೇ ಪೊಲಿಟಿಷಿಯನ್ ಸರ್ಕಲ್ನೂ ಐತಿ. ಈಗ ಜಸ್ಟ್ ನಾನು ಅಲ್ಲಿಂದ ಎಂಟ್ರೆನ್ಸ್ ಅದೇ ನೋಡ್ರಿ. ಅಲ್ಲಿಂದ ಮುಂದೆ ಕಾಣಾಯ್ತಲ್ಲ, ಈಗ ಟ್ರಕ್ ಮುಂದ್ಗಡೆ ಇರೋದು ನಮ್ದು ಶಿವಾಜಿ ಸರ್ಕಲ್. ಈಗ ಜಸ್ಟ್ ಪಾಸ್ ಆಗ್ತೇನೆ ನೋಡ್ರಿ. ಯಾಕಂದ್ರೆ ಮಳಿನೂ ಇವತ್ತೈತಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಹಳಕಾಸು ಹೋಗೋದಾಗ ಐತಿ. ಇದು ನೋಡ್ರಿ, ಇದು ನಮ್ಮ ಶಿವಾಜಿ ಸರ್ಕಲ್, ನಮ್ದು ಹಳ್ಯಾಳದ. ಈಗ ಅಲ್ಲಿಂದ ಜಸ್ಟ್ ಈಗ ಮುಂದೆ ಪಾಸ್ ಆಗ್ತಾ ಇದೆ ನೋಡ್ರಿ. ಈಗ ಜಸ್ಟ್ ಇಲ್ಲಿ ಬಂದೆ ಅಂದ್ರೆ ಅಲ್ಲಿಂದ ನೆಕ್ಸ್ಟ್ ಇದನ್ನು ಸ್ಟಾರ್ಟ್ ಆಕೈತೆ ನೋಡ್ರಿ ನಮ್ದು ದಾಂಡೇಲಿ. ಬೆಸ್ಟ್ ಫ್ರೆಂಡ್ ದಾಂಡೇಲಿ ನೋಡ್ರಿ, ದಾಂಡೇಲಿ ಬಂದೇವಿ ಈಗ.
ಕೆಟ್ಟದ್ದಿದ್ದೆಲ್ಲ ಒಳ್ಳೇದು.
ಫ್ರೆಂಡ್ಸ್, ಇದು ಕುಂಬಾರವಾಡಕ್ಕೆ ಬಂದೇವಿ ಈಗ ನಾವು. ಕುಂಬಾರವಾಡ ಅಂದ್ರೆ ಇಲ್ಲಿ ನಾಷ್ಟ ಮಾಡೋಣ ಅಂತ ಹೇಳ್ಕೇಸ ಕುಂಬಾರವಾಡದಾಗ ಸ್ಟಾಪ್ ಮಾಡೇನಿ. ಕುಂಬಾರವಾಡದಾಗ ಕುಂಬಾರವಾಡದಿಂದ ಈಗ ನಾಷ್ಟ ಮಾಡ್ಕೊಂಡು ಮತ್ತೆ ಇಲ್ಲಿಂದ ಮತ್ತೆ ಕಾರವಾರಕ್ಕೆ ಬಿಡ್ತೀನಿ. ಜಸ್ಟ್ ಇಲ್ಲಿಗೆ ನಾಷ್ಟ ಏನೈತೆ ಮಾಡೋಣ ನೋಡೋಣ ಅನ್ಸ್ಲಕ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಬರ್ರಿ. ದೋಸೆ ತೊಗೊಂಬಂದು ದೋಸೆ ತೊಗೊಂಡೇವಿ, ದೋಸೆ ತಿನ್ನೋಣ ಬನ್ರಿ. ಫ್ರೆಂಡ್ಸ್, ಈಗ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಈಗ ಮತ್ತೆ ಇಲ್ಲಿಂದ ಕಾರವಾರಕ್ಕೆ ಬಿಡ್ತೀನಿ. ಈಗ ಕಾರವಾರ ಹೋಗಿ ಅಲ್ಲಿ ನೋಡೋಣಲ್ಲ ಏನೈತೆ ಅಂತೇಳಿ. ಈಗ ಜಸ್ಟ್ ನಾಷ್ಟ ಮುಗ್ಸ್ಕೊಂಡು ಹೊರಗೆ ಬಂದೀನಿ. ಈಗ ಕಾರ್ ಸ್ಟಾರ್ಟ್ ಮಾಡೋದು, ಹೋಗೇ ಬಿಡೋಣ ನೋಡ್ರಿ ಈಗ. ಹಾಂ ರೀ ಫ್ರೆಂಡ್ಸ್, ಇದು ಅನ್ಸಿ ಘಾಟ. ಇದು ನಮ್ದು ಹೋಗ್ಬೇಕಾದ್ರೆ ಕುಂಬಾರವಾಡ ನಾನು ಬೇಗ ಬಿಟ್ಟೇನಿ. ಅನ್ಸಿ ಘಾಟ್ ಐತಿ, ದಟ್ಟದ ಅರಣ್ಯ ಪ್ರದೇಶ ಅಂದ್ಕೊಂಡೈತಿ ಇದು. ಯಾಕಂದ್ರೆ ಇಲ್ಲೆಲ್ಲ ಪ್ರಾಣಿಗಳೆಲ್ಲ ಇರ್ತಾವ. ಅದಕ್ಕೆ ನೀವು ರಾತ್ರಿ ಬರ್ಬೇಕಾದ್ರೆ ಒಂದು ಸ್ವಲ್ಪ ಸೇಫ್ ಜರ್ನಿ ಒಳಗೆ ಬರ್ರಿ. ಯಾಕಂದ್ರೆ ಇಲ್ಲಿ ಫುಲ್ ಕಾಡಿರೋ ಕಾರಣಕ್ಕೆ ನೈಟ್ ಟೈಮ್ ಪ್ರಾಣಿಗಳೆಲ್ಲ ರೋಡ್ ಮೇಲೆ ಬರ್ತಾವ ಒಂದೊಂದು ಟೈಮ. ಅದಕ್ಕೆ ನಿಮ್ಗೆ ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಆಗ್ರಿ. ಯಾಕಂದ್ರೆ ಅದ್ರ ಸಲುವಾಗಿ ನಾನು ನಿಮಗೆ ಹೇಳತ್ತೀನಿ ಈಗ. ಜಸ್ಟ್ ಈಗ ಇಲ್ಲಿಂದ ನೋಡ್ರಿ, ಇಲ್ಲಿ ಭಾಳ ಅಂದ್ರೆ ಘಾಟ್ ಪ್ರದೇಶ ಐತಿ, ಟರ್ನ್ ಎಲ್ಲ ಐತಿ ಫುಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ಸ್ಲೋ ಡ್ರೈವಿಂಗ್ ಇರಲಿ, ಆರಾಮೇಲೆ ನೋಡ್ಕೊಂಡು ಬರ್ರಿ. ಜಸ್ಟ್ ಮುಂದೆ ಏನಾದ್ರು ಕೂಡ ಏನಾದ್ರು ಇಲ್ಲ ಕಾರವಾರ ಬರ್ತೈತೆ ನೋಡ್ರಿ ಎಂಟ್ರೆನ್ಸ್. ಫ್ರೆಂಡ್ಸ್, ಈಗ ಸದಾಶಿವಗಡ ದಾಟೇವಿ. ಬಟ್ ಈಗ ನಾನು ಈಗ ಬ್ರಿಡ್ಜ್ ಬಂತು ನೋಡ್ರಿ ನಮ್ದು ಕಾರವಾರ ಬ್ರಿಡ್ಜ್. ಈ ಕಡೆ ಲೆಫ್ಟ್ ಸೈಡ್ ಕಾಣೋದಿತ್ತಲ್ಲ, ಅದೆಲ್ಲ ನಮ್ದು ಕಾಳಿ ನದಿ ನೀರು ಬಂದು ಜೋಡಣೆ ಆಗೋದಿಲ್ಲ. ಈಗ ನಾನು ರೈಟ್ ಸೈಡ್ ಕಾಣತ್ತಲ್ಲ, ಅದು ಸಮುದ್ರ. ಈಗ ನಾನು ಜಸ್ಟ್ ಈಗ ಸಮೀಪ ಅದೀನಿ, ಕಾರವಾರ ಸಮೀಪ ಬಂದೇನಿ ಈಗ. ಜಸ್ಟ್ ಎಂಟ್ರೆನ್ಸ್ ಆಗೇನಿ ನೋಡ್ರಿ ಈಗ. ಮೊನ್ನೆ ಒಂದು ಬ್ರಿಡ್ಜ್ ಬಿದ್ದಿತ್ತಲ್ಲ ನಮ್ದು, ಅದಕ್ಕಾಗಿ ಒನ್ ವೇ ಒಂದು ಬ್ರಿಡ್ಜ್ ಮೇಲಿಂದ ಹೋಗ್ತಾ ಇದಾವೆ ಗಾಡಿ. ಫ್ರೆಂಡ್ಸ್, ಇಲ್ಲಿ ಕಾರವಾರಕ್ಕೆ ಬಂದ್ಬಿಟ್ಟೀನಿ. ಕಾರವಾರದಾಗ ಇದು ಜಿಲ್ಲಾ ಪಂಚಾಯತ್ ಹಿಂದ್ಗಡೆ ಇರೋದು. ಇಲ್ಲಿ ನಮ್ದು ಪಂಚಾಯತಿ ಆಗಲಿ, ಇದ್ರದ್ದು ಪಂಚಾಯತ್ ಆಗಲಿ, ನಮ್ದು ತಾಲೂಕ್ ಪಂಚಾಯತ್ ಆಗಲಿ, ಏನೋ ಕೆಲಸ ಕಾರ್ಯಗಳಿದ್ರು ಇಲ್ಲಿ ಬಂದು ಮಾಡ್ಕೋಬೋದು. ಇದು ಮೇನ್ ಆಫೀಸ್. ಹೆಂಗೆ ನಮ್ದು DC office ಇದೆಯಲ್ಲ, ಆ ಥರ ಇದು ಒಂದು ನಮ್ದು ಪಂಚಾಯತಿಗೆ ಸಂಬಂಧಪಟ್ಟಂತಹ ಒಂದು ಜಿಲ್ಲಾ ಪಂಚಾಯತ್. ಫ್ರೆಂಡ್ಸ್, ಇದು ನೋಡ್ರಿ ನಮ್ದು ಕಾರವಾರದ ಜಿಲ್ಲಾ ಆಫೀಸ, DC office ನೋಡ್ರಿ ಸರ. ಇದೆಲ್ಲರೂ ಒಟ್ಟ ಇದ ನೋಡ್ರಿ DC office. ಈಗ ನಾ ಇಲ್ಲಿಂದ ಹೊರಗೆ ಒಳಗೆ ಹೋಗಲಿಲ್ಲ, ಅದಕ್ಕಾಗಿ ನಾನು ಇಲ್ಲಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಮೇನ್ ರೋಡಿಗೆ NH 4 ಹೈವೇಗೆ ಐತಿ ಇದು. ಅದ್ರ ಸಲುವಾಗಿ ಬಂದ್ರೆ ಇಲ್ಲಿ ಬನ್ನಿರಿ. DC office ಅಂದ್ರೆ ಎಲ್ಲರದು ಕೆಲಸ ಇರತೈತಿ. ಇಲ್ಲಿ ಬಂದಾಗ ಇಲ್ಲಿ ವಿಸಿಟ್ ಮಾಡಿರಿ ನಮ್ಮ DC ಆಫೀಸಿಗೆ. ಇಲ್ಲಿಂದ ಜಸ್ಟ್ ಈಗ ಠಾಕೂರ್ ಬೀಚಿಗೆ ಹೋಗ್ತೇನೆ ನೋಡ್ರಿ, ಹೆಂಗೈತೆ ಅಲ್ಲಿದು ವ್ಯೂ ನೋಡಂತ್ರಿ ಬರ್ರಿ. ಇಲ್ಲಿ ಜಸ್ಟ್ ಟರ್ನ್ ಮಾಡ್ತೇನೆ ಅಲ್ಲಿ ಗಾಡಿ. ಹಾಯ್ ಫ್ರೆಂಡ್ಸ್, ಈಗ ನಮ್ದು ಕಾರವಾರದ ರವೀಂದ್ರನಾಥ್ ಟಾಗೂರ್ ಕಡಲ್ ತೀರದಾಗ ಬಂದೇವಿ. ಜಸ್ಟ್ ಈಗ ಒಳಗೆ ಎಂಟ್ರೆನ್ಸ್ ಆಗತ್ತೀನಿ. ಯಾವ ಟೈಪ್ ನೋಡ್ರಿ ಇಲ್ಲಿ. ಇಲ್ಲಿ ಬಂದೇನಿ. ಇಲ್ಲೊಬ್ರ ನಮ್ಮ ಭಯ್ಯ ಅವರ ಫೋಟೋ ತೆಗೆದ್ರ, ಮಸ್ತ್ ಫೋಟೋ ಇವ್ರ. Thank you so much bhaiya. ಯಾಕಂದ್ರೆ ಪಾಪ ನಮ್ದೊಂದು ಫೋಟೋಗಳು ಇಲ್ಲಿ ಕ್ಲಿಕ್ ಮಾಡಿದ್ರ, ಅದಕ್ಕೆ ಅವ್ರಿಗೆ thank you. ಈಗ ಜಸ್ಟ್ ಕಡಲ್ ತೀರದಾಗ ಒಳಗೆ ಹೋಗೋಣ, ಯಾವ ಟೈಪ್ ಐತೆ ನೋಡಂತ್ರಿ ಬರ್ರಿ. ಈಗ ಜಸ್ಟ್ ಇಲ್ಲಿಂದ ಒಳಗೆ ಎಂಟ್ರೆನ್ಸ್ ಆದ್ರೂ ಮಸ್ತ್ ಬೀಚ. ಯಾವ್ದಂದ್ರೆ ನಿಮ್ಗೆ ಇಲ್ಲೇ ಜಸ್ಟ್ ಇಲ್ಲಿ ಒಂದು ನೋಡ್ತೀನಿ, ಯಾಕಂದ್ರೆ ನಮ್ಮ DC office opposite ಐತಿ ಇದು. ಅದ್ರ ಸಲುವಾಗಿ ನಿಮ್ಗೊಂದು ಇಲ್ಲಿ ಕ್ಲಿಕ್ ಫೋಟೋನು ಮಾಡಿದ್ವಿ. ನೋಡುಮ್ ಬರ್ರಿ ಯಾವ ಟೈಪ್ ಐತಿ ಒಳಗೆ. ನೋಡ್ರಿ ಫ್ರೆಂಡ್ಸ, ನಮ್ದು ಬೀಚ್ ಒಳಗಿಂದ ಎಲ್ಲ ಫುಲ್ಲ. ಇದು ನಮ್ಮ ಕಾರವಾರದ ದೊಡ್ಡ ಬೀಚ.
ಮಸ್ತ್ ನೋಡಾಕೆಲ್ಲ ಮಸ್ತ್ ಕಾಣ್ತೈತಿ ಇಲ್ಲಿ. ಜಸ್ಟ್ ಇಲ್ಲೇ ನೋಡೋಣ್ರಲ್ಲ, ಅಲ್ಲಿ ಬೀಚ್ ಕಡೆ ಹೋಗೋಣ ಬರ್ರಿ ನೋಡೋಣ. ಫ್ರೆಂಡ್ಸ್, ಕಾರವಾರ ಅಂದಾಗ ನೆನಪಾಗೋದು ನಮ್ಗೆ ನಮ್ದು ಕಾರವಾರದ ಬೀಚ್. ಪ್ರತಿಯೊಬ್ಬರು ಕಾರವಾರಕ್ಕೆ ಬಂದವ್ರು ಯಾರು ಅಂತೂ ಮಿಸ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಬೀಚಿಗಂತೂ ಬಂದೇ ಬಿಡ್ತಾರೆ. ಯಾಕಂದ್ರೆ ನೋಡೋಕೆ ಆ ಟೈಪ್ ಬೀಚ್ ಅಂದ್ರೆ ಯಾರಿಗಾದ್ರೂ ಇಷ್ಟ ಆಗಲ್ಲ ಯಾಕಾಗತ್ತೆ ಹೇಳ್ರಿ? ಎಲ್ಲರಿಗೂ ಇಷ್ಟನ ಬೀಚ್ ಅಂದ ತಕ್ಷಣ. ಯಾಕಂದ್ರೆ ನಮ್ದು ಇಲ್ಲಿ ಬೀಚ್ ಅಂತ ಬಂದಾಗ ಗೋಕರ್ಣ ಬೀಚ್, ಮಲ್ಪೆ ಬೀಚ್, ಹಲವಾರು ಬೀಚ್ ಅದಾವೆ. ಯಾಕಂದ್ರೆ ನಮ್ದು ಉತ್ತರ ಕನ್ನಡ ಡಿಸ್ಟಿಕ್ ಇರೋದು ಬೀಚ್ ಒಳಗೆ. ಅದಕ್ಕೆ ಮಸ್ತ್ ಐತೆ ನೋಡ್ರಿ, ಯಾವ ಥರ ಸಮುದ್ರ ಅಲೆಗಳು ಹೊಡಿತಾವ ಬೀಚ ನೋಡ್ರಿ, ಯಾವ ಟೈಪ್ ಐತಿ ಹೆಂಗೆ. ಆದ್ರೆ ಮಸ್ತ್ ಕಾಣ್ತೈತಿ, ಫುಲ್ ಎಂಜಾಯ್ ಮಾಡೋ. ಆದ್ರೆ ಏನು ರಿಸ್ಕಿ ಇರ್ತೈತಿ, ನಿಮ್ದು ಕೇರ್ಫುಲ್ ಆಗಿ ಎಂಜಾಯ್ಮೆಂಟ್ ಮಾಡ್ಬೇಕು ಯಾವಾಗಲೂ. ಯಾಕೆಂದ್ರೆ ನೀರು ಐತೆ ಅಂಥೇಳಿ ಭಾಳ ಆಳಕ್ಕೂ ಇಳಿಬಾರ್ದು. ನೋಡ್ರಿ ಯಾವ ಟೈಪ್ ಐತಿ ಇಲ್ಲಿದ ಪ್ಲೇಸ್ನು. ಜಸ್ಟ್ ಬಂದೇವು ನಾವು. ಫುಲ್ಲ ಯಾವ ಥರ ಹೊಡೆ ಆಯ್ತು ನೋಡ್ರಿ. ಆಯ್ತಂದ್ರೆ ನೋಡ್ರಿ, ಬೋಟ್ಗಳು ಅದಾವ. ಅಲ್ಲೆಲ್ಲ ಕಾಣೋವೆಲ್ಲ ಮೀನ ಹಿಡಿಯುವಂಥ ಬೋಟ್ಗಳವ. ಜಸ್ಟ್ ನೋಡ್ರಿ ಯಾವ ಥರ ಕಾಣ್ತೈತಿ. ಎಲ್ಲ ಬೋಟ್ಗಳು ಅದಾವ, ಭಾಳ ಸಣ್ಣ ಬೋಟ್ ಅದಾವ. ನೋಡ್ರಿ ಸಮುದ್ರ ಅಲೆ ಹೆಂಗೆ ಹೊಡಿತಾವ ನೋಡ್ರಿ. ಫುಲ್ ಎಂಜಾಯ್ಮೆಂಟ್ ಮಾಡೋರ್ನು ಮಸ್ತ್ ಮಜಾ ಮಾಡ್ಬೋದ, ಹಂಗೇನಿಲ್ಲ. ಯಾಕಂದ್ರೆ ಒಂದ್ಸಲ ಬಂದ್ರೆ ಕಾರವಾರಕ್ಕೆ ತಪ್ಪದ ಬಂದಾಗ ನಮ್ದು ಠಾಕೂರ್ ಬೀಚ್ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಬರ್ರಿ. ಯಾಕಂದ್ರೆ ನಮ್ದು ಉತ್ತರ ಕನ್ನಡ ಡಿಸ್ಟಿಕ್ ಅಂತ ಅಂದಾಗ ಪ್ರತಿಯೊಬ್ಬರು ಬರಲೇಬೇಕಾಗತ್ತೆ. ಯಾಕಂದ್ರೆ ಬರಲಿಲ್ಲ ಅಂದ್ರೆ ನಾನು ಈ ವಿಡಿಯೋ ಯಾಕೆ ಮಾಡಿದ್ದೀನಿ ಅಂದ್ರೆ, ನಾನು ಕೆಲವೊಬ್ಬರಿಗೆ ಕೇಳಿದೆ ಕಾರವಾರ ಹೋಗಿರಿ ಅಂತಂದಾಗ ಎಷ್ಟೋ ಜನ ಭಾಳ ಜನನೂ ಅಂದ್ರೆ ನನಗೆ ಕಾರವಾರ ಇನ್ನೂವರೆಗೆ ನೋಡೇ ಇಲ್ಲ ನಾವು ಎಲ್ಲೈತೆ ಅಂತೇಳಿ. ಅದಕ್ಕೆ ನಾನು ವಿಡಿಯೋ ಮುಖಾಂತರ ನಿಮ್ಗೆ ಇವತ್ತಷ್ಟೇ ಜಸ್ಟ್ ಇನ್ನೂ ಭಾಳ ಇತ್ತು, ಅದರ ಅಷ್ಟೆಲ್ಲ ತೋರಿಸ್ಬೇಕಂದ್ರೆ ನನಗೆ ಒಂದಿನ ಬೇಕಂದ್ರೆ ಸಾಕಾಗಲ್ಲ. ಯಾಕಂದ್ರೆ ಅಷ್ಟು ದೊಡ್ಡದೈತಿ ಅಷ್ಟೇ. ಮತ್ತು ನಿಮಗೆ ವಿಡಿಯೋನು ಜಾಸ್ತಿ ಆದ್ರೆ ನೀವು ನೋಡೋಕೆ ಇಷ್ಟಪಡಲ್ಲ, ಅದ್ರ ಸಲ ನೋಡೀನಿ. ಇಲ್ಲಿ ಮತ್ತು ನೆಕ್ಸ್ಟ್ ಅಲ್ಲೊಂದು ನಮ್ಮದು ಬೋಟ್ ಸಿಸ್ಟಮ್ದೊಂದು ಐತಿ, ಅಲ್ಲಿದು ಒಂದು ವಿಡಿಯೋ ನೋಡೋಣ, ಅದು ಹೆಂಗೈತಿ ಈಗ. ಓಕೆ.
ಬಂದ್ಮೇಲೆ ಬೀಚಲ್ಲಿ ಆಟ ಆಡೋದು.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ ಏನಂದ್ರೆ ನಾವು ಇಲ್ಲಿ ಬಂದಿರೋದು ನಾನು, ನಮ್ಮ ಮೇಡಮ್, ಪಟೇಲ್ ಮೇಡಮ್ ಅದಾರ, ಅನುಪಮ ಬೆನ್ನೂರು ಅಂತೇಳಿ. ಅದಕ್ಕೆ ಅವರು ಎಂಜಾಯ್ಮೆಂಟ್ ಮಾಡಕ್ಕೆ ಒನ್ ನಂಬರ್ ಅದಾರ ನಮ್ದ್ರಾಗ, ಅಟ್ಲೇ ಫ್ರೆಂಡ್ಲಿ ಆಗಿ ಸಿಗ್ತಾರ. ಅದಕ್ಕೆ ನಮ್ಮ ಮೇಡಮ್, ಹಾಯ್ ಮೇಡಮ್.
ಹಾಯ್.
ನೋಡ್ರಿ, ಅದಕ್ಕೆ ನಾವು ಡಾಕೋ ಬೀಚ್ ಒಳಗೆ ನಮ್ದು ವರ್ಕ್ ಇತ್ತು, ಅದಕ್ಕೆ ಬಂದಿದ್ವಿ.
ಅಧ್ಯಕ್ಷರು ಮೇಡಮ್ ತಗೋಲ್ಲ.
ಮುಗೀತ. ನಮ್ದು ಅಧ್ಯಕ್ಷರಿದ್ದಾರೆ ಸುಧಾ ಅಕ್ಕಾರ.
ಅಧ್ಯಕ್ಷರ ಹಾಯ್ ಏನ್ರಿ?
ಅವರು ಭಾಳ ಎಲ್ಲ ನಮ್ದು ಕೆಲಸದ ಕಾರ್ಯಗಳದಾಗ ಭಾಳ ಸಪೋರ್ಟ್ ಮಾಡ್ತಾರೆ. ನಮ್ಮ ಮೇಡಮ ಪ್ರವೀಣು ಇದಾನ, ನಮ್ದು ನಮ್ಮ ಬ್ರದರ್ ಆಗ್ಬೇಕ, ಅವನು ಇದಾನ.
ಇವ್ರ ಎಷ್ಟ್ ಚಂದ ಇದೆ.
ಅದಕ್ಕೆ ಮಸ್ತ್ ಮಜಾ ಮಾಡಕ್ಕಂತೇಳಿ ಬಂದ್ವಿ. ನೋಡ್ರಿ, ಇಲ್ಲಿ ಕಪ್ಪೆ ಚಿಪ್ಪನು ಸಿಕ್ಕು ನಮ್ಗೆ. ನೀವು ಬಂದಾಗ ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ. ಕಾರವಾರಕ್ಕೆ ಬಂದಾಗ ನೋಡ್ರಿ ಇಲ್ಲಿ ಯಾವ ಟೈಪ್ ಅದಾವ ಇವ.
ಎಲ್ಲ ಬಿಸಿ ಸಿಗ್ತದೆ.
ಎಲ್ಲ ಬೀಚ್ ಒಳಗೆ ಸಿಗ್ತಾವ್ರಿ. ಅದ್ರ ಸ್ಪೆಷಲ್ ಆಗಿ ನಾವು ಬಂದಾಗ ಸಿಕ್ಕಾವ ಅಂತಂದ್ರೆ ನಮ್ದು ಅದೃಷ್ಟ ಅಂತ ಹೇಳ್ಬೋದು. ಅದಕ್ಕೆ ನೋಡ್ರಿ, ನಮ್ಮ ಮೇಡಮ್ ಅವ್ರ ಎಂಜಾಯ್ಮೆಂಟ್ ಮಾಡಕ್ಕಂದ್ರೆ ಏನೋ ಇದ್ರಲಿ, ಒಟ್ಟು ಯಾವ ಆಟ ಇರಲಿ, ಗೇಮ್ಸ್ ಇರಲಿ, ಏನು ಬೇಕಾದಿರಲಿ, ಒಟ್ಟು ಎಂಜಾಯ್ಮೆಂಟ್ ಮಾಡಕ್ಕೆ ನಮ್ಮ ಮೇಡಮ್ ಯಾವಾಗಲೂ ರೆಡಿ ಇರ್ತಾರೆ. ಅದಕ್ಕಾಗಿ ನಮ್ಮ ಇವತ್ತಿಂದ ಕಾರವಾರ ಬೀಚ್ ಬಂದಿದ್ದೀವಲ್ಲ, ಹೆಂಗೈತಿ ಇಲ್ಲಿ ಬೀಚದ ವ್ಯೂ ಒಂದ್ಸಲ ನೋಡ್ಕೊಂಡು ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡ್ರಿ. ಯಾಕಂದ್ರೆ ಪದೇ ಪದೇನೂ ಈ ಥರ ಹೇಳ್ತಾ ಇದ್ದೇನೆ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ನಿಮ್ಮ ಆ ಥರ ಕೊಡೋ ವಿಡಿಯೋಗಳಿಗೆ ನನಗೊಂದು ಹಂಗಾರೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ನನಗೆ ಅನ್ಸ್ಕೊಂಡ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋ ಮಾಡ್ಕೋಬೇಕು. ಅದಕ್ಕೆ ಇಲ್ಲಿಂದ ಮತ್ತೆ ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ್ರಿ. ಬನ್ರಿ ಒಂದ್ಸಲ ನೋಡೋಣ. ನೋಡ್ರಿ ಯಾವ ಟೈಪ್ ಐತಿ ಇಲ್ಲಿದ ವ್ಯೂಸ್ ಅಂತೇಳಿ. ನೋಡ್ರಿ, ಮಸ್ತ್ ಅನಿಸ್ತೈತಿ ಎಂಜಾಯ್ಮೆಂಟ್ ಮಾಡಕ್ಕಂತೇಳಿ. ಓಕೆ.